ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ಹೆಣ್ಣು ಹೇಗಿರಬೇಕು, ಹೆಣ್ಣು ಹೇಗಿದ್ದರೆ ಚೆನ್ನ, ಹೆಣ್ಣು ಹೇಗಿದ್ದರೆ ಜನ ಅವಳನ್ನು ಇಷ್ಟಪಡುತ್ತಾರೆ. ಹೆಣ್ಣು ಒಂದು ಮನೆಯ ಮಹಾಲಕ್ಷ್ಮಿ ಅಂತಲೇ ಹೇಳ್ಬೋದು. ಹೆಣ್ಣು ಹಾಗಿರಬೇಕು ಹೀಗಿರಬೇಕು ಎನ್ನುವವರು ಹಲವರು. ಹೇಗಿದ್ದರೂ ಹೆಣ್ಣನ್ನು ಸುಮ್ಮನೆ ಬಿಡಲಾರರು. ಹೆಣ್ಣು ಜೀವ ನಡೆದಷ್ಟು ನಿಗೂಢ. ಹೆಣ್ಣು ಹಸನ್ಮುಖಿಯಾಗಿ ಸದಾ ನಗುನಗುತ್ತಾ ಇದ್ದರೆ ನಗುವ ಹೆಣ್ಣನ್ನು ನಂಬಬೇಡಿ ಅಂತಾರೆ. ನೋವು ದುಃಖ ಅವಮಾನ ನಿರಾಸೆ ಹೊರಹಾಕಿ ಅತ್ತರೆ ಇವಳಿಂದ ಮನೆಗೆ ಒಳ್ಳೆಯದಾಗುವುದಿಲ್ಲ, ಮನೆ ಹಾಳಿ ಅಂತಾರೆ. ಮೌನವಾಗಿ ತಾನಾಯ್ತು ತನ್ನ ಕೆಲಸ ಆಯಿತು ಅಂತ ಇದ್ದರೆ ಮಳ್ಳಿ ಎಂದು ಹೇಳ್ತಾರೆ. ಸದಾ ಎಲ್ಲರೊಡನೆ ಬೆರೆತು ಮಾತನಾಡುತ್ತಿದ್ದರೆ ಜೋರಾಗಿ ಮಾತನಾಡುತ್ತಿದ್ದಾಳೆ ವಾಚಾಳಿ ಅಂತಾರೆ. ತಪ್ಪೇ ಮಾಡದೆ ನಿಂದನೆಗೆ ಗುರಿಯಾದಾಗ ತನ್ನದೇನು ತಪ್ಪಿಲ್ಲ ತಪ್ಪಿಲ್ಲ ಎಂದು ಸಮರ್ಪಣೆ ಮಾಡಿಕೊಂಡು ವಾದ ಮಾಡಿದರೆ ದೊಡ್ಡವರಿಗೆ ಬೆಲೆ ಕೊಡಲ್ಲ, ಸಂಸ್ಕಾರ ಇಲ್ಲದವಳು ಗಯ್ಯಾಳಿ ಎಂದು ಹೇಳ್ತಾರೆ. ಹಿಂಸೆ ದುಃಖ ನಿರಾಸೆ ಅವಮಾನಗಳನ್ನು ಸಹಿಸಲಾರದೆ ಕೋಪ ಮಾಡಿಕೊಂಡು ಕೂಗಾಡಿದರೆ ಕಾಳಿ ಎನ್ನುತ್ತಾರೆ. ಕಷ್ಟ ಸುಖ ಎಲ್ಲದರಲ್ಲೂ ಹೊಂದಿಕೊಂಡು ಹೋದರೆ ನಾಟಕ ಮಾಡುತ್ತಿದ್ದಾಳೆ ಎನ್ನುತ್ತಾರೆ. ಹೊಂದಿಕೊಳ್ಳದಿದ್ದರೆ ಮನೆ ಹಾಳಿ ಎನ್ನುವರು. ಬಾಯಿ ಮಾಡಿದರೆ ಜಗಳಗಂಟಿ ಎನ್ನುವರು. ಸಂಸ್ಕೃತಿ ಸಂಸ್ಕಾರದಿಂದ ಮಾತನಾಡಿದರೆ ನಿಧಾನವಾಗಿ ಮಾತನಾಡ್ತಾಳೆ, ಉಸಿರಿಲ್ಲದವಳು ಎಂತಾರೆ. ಯಾವ ಜಂಜಾಟವೂ ಬೇಡ ಎಂದು ಅವಳ ಪಾಡಿಗೆ ಅವಳು ಸುಮ್ಮನಿದ್ದರೆ ಅವಳಿಗೆ ಮೂದೇವಿ ಎನ್ನುತ್ತಾರೆ. ನಿರಾಡಂಬರವಾಗಿ ಯಾವುದೇ ರೀತಿಯ ಅಲಂಕಾರವಿಲ್ಲದೆ ಇದ್ದರೆ ಅಂದವಿಲ್ಲ ಎನ್ನುತ್ತಾರೆ. ಸಿಂಗರಿಸಿಕೊಂಡರೆ ಯಕ್ಷಗಾನದವರ ಥರ ಸಿಂಗರಿಸಿಕೊಳ್ತಾಳೆ, ಇರೋ ಲಿಪ್ಸ್ಟಿಕ್ ಎಲ್ಲ ತುಟಿ ಮೇಲೆ ಇದೆ, ಬಣ್ಣ ಹಚ್ಕೊಳ್ತಾಳೆ, ಆಡಂಬರದವಳು ಅಂತಾರೆ. ನಿಷ್ಠೆಯಿಂದ ಎಲ್ಲ ಕೆಲಸವನ್ನು ಮಾಡಿದರೆ ಯಾರನ್ನೂ ಕರೆಯುವುದಿಲ್ಲ ಅಂತಾರೆ. ಕೆಲಸಕ್ಕೆ ಕರೆದರೆ ಎಲ್ಲ ಕೆಲಸವನ್ನು ನಮ್ಮ ಹತ್ತಿರವೇ ಮಾಡಿಸ್ತಾಳೆ ಅಂತಾರೆ. ದೊಡ್ಡವರೆಂದು ಸಲಹೆ ಸೂಚನೆಗಳನ್ನು ಕೇಳಿ ಮಾಡಿದರೆ ಏನೂ ಗೊತ್ತಿಲ್ಲದವಳು ಎನ್ನುತ್ತಾರೆ. ಹೇಳದೆ ಎಲ್ಲ ಕೆಲಸವನ್ನು ಅವಳೇ ಮಾಡಿದರೆ ಇವಳದ್ದೇ ಎಲ್ಲ ದರ್ಬಾರು ಆಗಿದೆ, ನಮ್ಮದೇನೂ ಇಲ್ಲ, ಮಾಡಿಬಿಟ್ರೆ ಇವಳದ್ದೇ ಯಜಮಾನಿಕೆ ಎನ್ನುತ್ತಾರೆ.
ಪೂಜೆ ಪುನಸ್ಕಾರ ನೇಮ ನಿಷ್ಠೆಯಿಂದ ಮಾಡಿದರೆ ಇವಳೊಬ್ಳು ಗೌರಮ್ಮ ಅಂತಾರೆ. ಏನೂ ಮಾಡದೇ ಇದ್ದರೆ ಸಭ್ಯತೆ ಸಂಸ್ಕಾರ ಸಂಸ್ಕೃತಿ ಇಲ್ಲದವಳು ಎನ್ನುತ್ತಾರೆ. ಮನೆತನದ ಗೌರವವನ್ನು ಉಳಿಸಿಕೊಂಡು ಹೋದರೆ ಇವಳಿಗೊಬ್ಬಳಿಗೆ ಕಾಳಜಿನ ಅಂತಾರೆ. ಕಾಳಜಿ ಮಾಡದಿದ್ದರೆ ಸಂಸ್ಕಾರ ಇಲ್ಲದವಳು, ನಿರ್ಲಕ್ಷ್ಯದವಳು, ಮನೆ ಹಾಳಿ ಅಂತಾರೆ. ಚೆನ್ನಾಗಿ ಓದಿದರೆ ಎಷ್ಟೇ ಓದಿದ್ರೂ ಮುಸ್ರೆ ತೊಳೆಯೋದು ತಪ್ಪಲ್ಲ ಎನ್ನುತ್ತಾರೆ. ಯಾವ ಊರನ್ನು ಆಳಕ್ಕೆ ಓದುವುದು ಇವರು ಎನ್ನುತ್ತಾರೆ. ಓದದೇ ಇದ್ದರೆ ಮೂದೇವಿ, ಇವಳಿಗೆ ವಿದ್ಯೆನೇ ತಲೆಗೆ ಹತ್ತೋಲ್ಲ ಎನ್ನುತ್ತಾರೆ. ಹೊರಗೆ ಹೋಗಿ ದುಡಿದು ಕೈ ತುಂಬ ಸಂಪಾದನೆ ಮಾಡಿ ಮನೆಗೆ ಬಂದರೆ ಮರ್ಯಾದೆ ಇಲ್ಲದವಳು ಎನ್ನುತ್ತಾರೆ. ಜೀವಮಾನವಿಡೀ ನಾಲ್ಕು ಗೋಡೆಗಳ ಮಧ್ಯೆ ಮೌನವಾಗಿ ಎಲ್ಲರ ಅಡಿಯಾಳಾಗಿ ಆಸೆಯನ್ನ ಕನಸುಗಳನ್ನು ಬದಿಗೊತ್ತಿ ಅಡಿಗೆ ಮನೆಯಲ್ಲಿ ಜೀವನವನ್ನು ಅರಮನೆಯನ್ನಾಗಿಸಿಕೊಂಡರೆ ಹೆಣ್ಣು ಹೀಗಿರಬೇಕೆಂಬುದು. ದುಃಖ ನೋವು ನಿರಾಸೆ ಅವಮಾನಗಳನ್ನು ಸಹಿಸಿಕೊಂಡು ನಿರ್ಭಾವುಕ ನಿರ್ಲಿಪ್ತ ನಿರ್ದಯಿ ಜನರ ನಡುವೆ ಬಾಳುವವಳೇ ಹೆಣ್ಣು. ಹೆಣ್ಣು ವಾಚಾಳಿ, ಗಯ್ಯಾಳಿ, ಮನೆಹಾಳಿ, ಕಾಳಿ ಇದರ ಮೇಲೂ ಕೂಡ ಅವಳಿಗೆ ಒಂದು ಭಾವನೆ ಇದೆ. ಸಂಸಾರಗಳನ್ನು ತೂಗಿಸಿಕೊಂಡು ಹೋಗುವ ಬುದ್ಧಿವಂತಿಕೆ ಇದೆ. ಸಂಸಾರ, ಮನೆ, ಗಂಡ, ಮಕ್ಕಳು ಎಲ್ಲರನ್ನೂ ತೂಗಿಸಿಕೊಂಡು ಹೋಗುವಂತಹ ಶಕ್ತಿ ಹೆಣ್ಣಿಗಿದೆ. ನನಗೆ ಅಸ್ತಿತ್ವ ಇಲ್ಲದಿರುವಾಗ ತನ್ನ ಕುಟುಂಬದ ಸದಸ್ಯರ ಅಸ್ತಿತ್ವಕ್ಕೆ ಹೋರಾಟ ಮಾಡುತ್ತಾ ದುಃಖ, ನಿರಾಸೆ, ನೋವು, ಅವಮಾನಗಳನ್ನು ಸಹಿಸಿಕೊಂಡು ನಿರ್ಲಿಪ್ತ ನಿರ್ಭಾವುಕ ಜನರ ಮಧ್ಯೆ ನಿರ್ದೋಷಿಯಾದರೂ ದೋಷಿಯಂತೆ ಬದುಕುತ್ತಿರುವ ಹೆಣ್ಣು ಹೇಗಿದ್ದರೆ ಚೆನ್ನ, ಹೆಣ್ಣನ್ನು ಹೇಗಿದ್ದರೆ ಹೊಗಳುತ್ತಾರೆ, ಹೇಗಿದ್ದರೆ ಇಷ್ಟಪಡುವರು. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.